ಸಂಗೊಳಗಿ ಹೆಸರಾಯ್ತಿ ಜಗದಾಗ, ಬಸವೇಶ್ವರರ ವರ ಭಕ್ತರ ಮ್ಯಾಗ. ತಿಳ್ಕೊರಿ ಮನದಾಗ, ತಿಳಿದು ಬದುಕರಿ ಭವದಾಗ. ಮಾನವರಾಗಿ ಮಾಡರಿ ಭಕ್ತಿ, ಅಂದಾಗ ದೊರೆಯದು ನಿಮಗ ಮುಕ್ತಿ. ಬಂಧನಗಳ ದಾನ, ಭಕ್ತರ ಉದ್ಧಾರ ಮಾಡ್ಯಾನ. ಮಾಡಿದ ಕರ್ಮ ಕಳಿಬೇಕಂದರ ಹೋಗನು ನಡಿರೀಗ. ಸಂಗೊಳಗಿ ಕ್ಷೇತ್ರ ಕಲಗು ಬೇಗ, ಸಂಗೊಳಗಿ ಕ್ಷೇತ್ರ ಕಲಗು ಬೇಗ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ತವರೂರಿಗೆ ಹೋಗ್ತಾ ಇದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಾನು ಏನೇನು ತೋರಿಸ್ತಾ ಇದ್ದೀನಿ ಅಂತ. ನಮ್ಮೂರ ಹಳ್ಳ ಬಂತು ನೋಡಿ. ಬಸವೇಶ್ವರ ದೇವಸ್ಥಾನ, ಬಸವಣ್ಣನವರ ಗುಡಿ ಇದೆ ಇಲ್ಲಿ. ನಮ್ಮೂರಿಗೆ ಬಿಟ್ಟು ಅರ್ಧ ಕಿಲೋಮೀಟ್ರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಯಾರ್ಯಾರು ಈ ಗುಡಿ ನೋಡಿದ್ದೀರಿ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಕಲ್ಯಾಣ ಮಂಟಪ ಇದೆ ನೋಡಿ. ಮದುವೆ ಮಾಡ್ತಾರಲ್ಲ, ಅದು ಕಲ್ಯಾಣ ಮಂಟಪ. ಗುಡಿ ಕಾಣಿಸ್ತಾ ಇದೆ. ಇನ್ನೊಂದು ಸಾರಿ ಬಂದಾಗ ಫುಲ್ ವಿಡಿಯೋ ಮಾಡಿ ಹಾಕ್ತೀನಿ ಎಲ್ಲರಿಗೂ. ಮನೆಗೆ ಹೋಗುವ ದಾರಿ. ನಾನು ಬಸ್ನಲ್ಲಿದ್ದು ವಿಡಿಯೋ ಮಾಡಿಕೊಂಡಿದ್ದು ಅಷ್ಟೇ. ಇವಾಗ ನಮ್ಮ ಸ್ಕೂಲಿಂದ ಇರುವ ಮೂರು ಹುಂಚಿನ ಗಿಡಗಳು ಬರ್ತಾವೆ ನೋಡಿ ಫ್ರೆಂಡ್ಸ್. ಮಿಸ್ ಮಾಡ್ಕೋತಾ ಇದ್ದೀನಿ ಆ ಮೂರು ಹುಂಚಿನ ಗಿಡ ಸ್ಕೂಲಿಂದೆ. ಸ್ಕೂಲ್ ಬಿಟ್ಟು ಹುಂಚಿನ ಬಂದು ನೋಡಿ ಫ್ರೆಂಡ್ಸ್. ಲಂಚ್ ಟೈಮಿಗೆ ಬರ್ತಿದ್ವಲ್ಲ, ಹೊರಗೆ ಹುಂಚಿನಕಾಯಿ ತಿಂದು, ಎರ್ಮಾಣಕಾಯಿ ತಿಂದು, ಸ್ಕೂಲಲ್ಲಿ ಲೇಟಾಗಿ ಹೋಗ್ಕೊಂಡಿರ್ತೀವಿ, ಸರ್ ಹೊಡಿತಾ ಇದ್ರು. ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬಂತು ನೋಡಿ ಹುಂಚಿನ ಗಿಡ. ಒಂದು, ಎರಡು, ಆಮೇಲೆ ಮೂರು. ಸ್ಕೂಲ್ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಮ್ಮೂರ ಶ್ರಾವಣ ಮುಗಿದ ನಂತರ ಹಾಂಡಿದೆ. ಹಾಂಡಲ್ಲಿ ಯಾವ ರೀತಿ ಹಾಡಿದಾರಂತ ನೀವೇ ನೋಡಿ. ನಿಮ್ಮೂರಲ್ಲಿ ಇದೇ ಥರ ಭಜನೆ ಮಾಡ್ತಾರಂತ ತಿಳ್ಕೊಂಡಿದ್ದೀನಿ. ಊರು ಬಂತು. ಅಕ್ಕ ಅವರು ಮಾತಾಡ್ತಾ ಇದ್ರು, ಹಾಗೆ ಮಾತಾಡ್ತಾ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹುಚ್ಚ ನಾಯಿಯಂತೆ ಎತ್ತರ ತಪ್ಪಿ ಹಾಡಿದಾಡಿ ಎಟ್ಟು ಕೆಸರ. ಬುಟ್ಟಿ ಚೋರಿಯಂತೆ ಭಟ್ಟಿ ಪದ ಹಾಡಿ ವಾಡಿ ಹುಡುಗಿ, ಬುಟ್ಟಿ ಚೋರಿಯಂತೆ ಪಟ್ಟಿ ಪದ ಹಾಡಿ ಹೋದರೆ ಬಿಡ್ತಾರ್ಯಾರ? ಅಡ್ಡ ಹಾದಿ ಮ್ಯಾಲ ಬಟ್ಟ ಎಮ್ಮೆ ತಂದು ಮಾಡಬ್ಯಾಡ ತಕರಾರ. ಸುತ್ತಿನ ಹಳ್ಳಿ ಒಳಗ ಶ್ರೇಷ್ಠ ಅನಿಸಿದ್ದೆ ನನ್ನ ಬಸವನ ಸಂಗೊಳ್ಳಿ ಊರ. ಸುತ್ತಿನ ಹಳ್ಳಿ ಒಳಗ ಶ್ರೇಷ್ಠ ಅನಿಸಿತ್ತು ಬಸವನ ಸಂಗೊಳ್ಳಿ ಊರ. ಭಕ್ತಿಯಿಂದ ನಡೆದರ ಕೈವನು ಗುರು ಬಸವೇಶ್ವರ. ಬಸವ ಮೂರಕ್ಷರ ಜಪಿಸರಿ ಮನದಲ್ಲಿ ಮಾಡುವನು ಉದ್ಧಾರ. ಬಸವ ಮೂರಕ್ಷರ ಮನದಲ್ಲಿ ಜಪಿಸರಿ ಮಾಡುವನು ಉದ್ಧಾರ. ಕಾಶಿಲಿಂಗ ಕವಿ ತತ್ವ ಇಟ್ಟು ಎಲ್ಲ ಮಾಡನ್ರಿ ಕಪಿಸಾರ.
ಸಂಗೊಳ್ಗಿ ಹೆಸರಾಯ್ತಿ ಜಗದಾಗ, ಬಸವೇಶ್ವರರ ವರ ಭಕ್ತರ ಮ್ಯಾಗ. ತಿಳ್ಕೊರಿ ಮನದಾಗ, ತಿಳಿದು ಬದುಕರಿ ಭವದಾಗ. ಮಾನವರಾಗಿ ಮಾಡರಿ ಭಕ್ತಿ, ಅಂದಾಗ ದೊರೆಯದು ನಿಮಗ ಮುಕ್ತಿ. ಬಂಧನಗಳ ದಾನ ಭಕ್ತರ ಉದ್ಧಾರ ಮಾಡ್ಯಾನ. ಮಾಡಿದ ಕರ್ಮ ಕಳಿಬೇಕಂದರ ಹೋಗನು ನಡಿರೀಗ, ಸಂಗೊಳ್ಗಿ ಕ್ಷೇತ್ರ ಕಲಗು ಬೇಗ, ಸಂಗೊಳ್ಗಿ ಕ್ಷೇತ್ರ ಕಲಗು ಬೇಗ.